Hello guys, welcome back to my channel. So guys, direct ವಿಷಯಕ್ಕೆ ಬರೋಣ. ಸೊ ಅಂದರೆ ಈ ವಾರದ ಒಂದು ನಾಲ್ಕನೇ ಟಾಸ್ಕ್ ಏನಿದೆ, ಸೊ ಆ ಟಾಸ್ಕ್ನ ಬಂದು ನಮ್ಮ ರಜತ್ ಅವ್ರ ತಂಡ ವಿನ್ ಆಗಿದ್ದಾರೆ. ಅಂದರೆ ಕರ್ನಾಟಕ ಕದರ್ ತಂಡದವರು ಹನುಮಂತ, ರಜತ್, ಮೋಕ್ಷಿತ್ ಆಯಿತು, ಧನ್ರಾಜ್ ಮತ್ತು ನಮ್ಮ ಇನ್ನೊಬ್ರು ಯಾರಪ್ಪ ಅವರು ಹೆಸರ ಮರ್ತೋಗ್ಬಿಟ್ಟೆ. ಓಕೆ, ಅಂದರೆ ನಮ್ಮ ರಜತ್ ಅವ್ರ ತಂಡದವರು ವಿನ್ ಆಗಿದ್ದಾರೆ ಗೈಸ್. ಅಂದರೆ ನಿಮಗೆ ಆಗಿರುವಂಥ ಎರಡು ತಂಡಗಳಲ್ಲಿ, ಅಂದರೆ ಕರ್ನಾಟಕ ಕಿಲಾಡಿಗಳು ಮತ್ತು ಕರ್ನಾಟಕ ಕದರ್ ತಂಡದಲ್ಲಿ ನಿಮ್ಮೊಂದು ಫೇವ್ರೆಟ್ ತಂಡ ಯಾವುದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿಯಾಗಿ ಅಂದರೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು, ಅಂದರೆ ಈ ಒಂದು ಸೀಸನಲ್ಲಿ, ಅಂದರೆ ನೀವು ಫಸ್ಟ್ ಡೇಯಿಂದ ಅನ್ಕೊಂಡು ನೋಡ್ಕೊಂಬಂದರೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಗೈಸ್, ಅದಾದಮೇಲೆ ಅಂದರೆ ಟಾಸ್ಕ್ ವಿಷಯಕ್ಕೆ ಅಂತ ಬಂದಾಗ, ಸೊ ನಾಲ್ಕನೇ ಟಾಸ್ಕ್ ತುಂಬ ಸಿಂಪಲ್ ಆಗಿರುತ್ತೆ. ಪ್ರತಿಯೊಂದು ತಂಡಕ್ಕೂ ಕೂಡ ಒಂದು ಎಷ್ಟಪ್ಪ 3 ಬಾಲ್ಗಳನ್ನ ಕಟ್ಟಿರ್ತಾರೆ. 3 ಬಾಲ್ಗಳನ್ನ ನೀವು ಫೋಟೋ ಕೂಡ ನೋಡ್ತಿರ್ಬೋದು. ಅಂದರೆ ಟೋಟಲ್ ಒಂದು ಎಷ್ಟಪ್ಪ 4 ಜನಗಳು ಆಡುವಂಥ ಒಂದು ಟಾಸ್ಕ್ ಇದು. ಅಂದರೆ ಉಸ್ತುವಾರಿಯಾಗಿ ರಜತ ತಂಡದಿಂದ ರಜತ್ ಅವರೇ ಬಂದಿದ್ದಾರೆ, ಮತ್ತು ತ್ರಿವಿಕ್ರಮರ್ ತಂಡದಿಂದ ಬಂದು ತ್ರಿವಿಕ್ರಮರ್ ಉಸ್ತುವಾರಿ ತಗೊಂಡಿದ್ದಾರೆ. ಸೊ ಅಂದರೆ ಮಿಕ್ಕಿರುವಂಥ 4 ಜನಗಳು ಪ್ರತಿಯೊಂದು ತಂಡದಿಂದ ಟಾಸ್ಕ್ ಆಡ್ತಾ ಇರ್ತಾರೆ. ಸೊ ನೀವು ನೋಡ್ತಾ ಇದ್ರೆ ಅಲ್ಲಿ ಅಂದರೆ ಏನಪ್ಪ ಲೆಫ್ಟ್ ಸೈಡ್ ಮತ್ತು ರೈಟ್ ಸೈಡ್ ಎರಡು ಸೈಡಲ್ಲೂ ಕೂಡ ಜನಗಳು ನಿಂತ್ಕೊಂಡಿರ್ತಾರೆ. ಸೊ ಅಂದರೆ ಯಾರು ನಮ್ಮ ರಜತ್ ಅವ್ರ ತಂಡದಲ್ಲಿ, ಅಂದರೆ ಕರ್ನಾಟಕದ ತಂಡದಲ್ಲಿ ಮೊದಲನೇ ಪ್ಲೇಸಲ್ಲಿ ಹನುಮಂತ ಅವ್ರು ನಿಂತ್ಕೊಂಡಿದ್ದಾರೆ, ಸೆಕೆಂಡ್ ಬಂದು ಮೋಕ್ಷಿತ ಅವರು, ಥರ್ಡ್ ಬಂದು ಧನರಾಜ್ ಅವರು, ಮತ್ತು ಅದೇ ರೀತಿಯಾಗಿ ನಾಲ್ಕನೇ ಸ್ಥಾನದಲ್ಲಿ ಬಂದು ಐಶ್ವರ್ಯ ನಿಂತ್ಕೊಂಡಿರ್ತಾರೆ. ಅಂದರೆ ಏನು ಗೊತ್ತಾ, ಪ್ರತಿಯೊಬ್ಬರು ಕೂಡ ಅಂದರೆ ಒಂದು ಬಾಲ್ನ ತಗೊಂಡು ಅಂದರೆ ಆ ಕೋಲ ಮೇಲ್ಗಡೆ ಪ್ಲೇಟ್ ಥರ ಇರುತ್ತೆ ನೋಡಿ, ಒಂದು ಫ್ಲಾಟ್ ಪ್ಲೇಟ್ ಥರ ಇರುತ್ತೆ. ಸೊ ಅದ್ರ ಮೇಲ್ಗಡೆ ಬಾಲ್ ಇಟ್ಕೊಂಡ್ಬಿಟ್ಟು ಅದನ್ನ ಪಾಸ್ ಮಾಡ್ತಾ ಹೋಗಬೇಕು ಬಾಲ್ನ. ಅಂದರೆ ಮಿಡಲಲ್ಲಿ ಸ್ವಲ್ಪ ಅಡಚಣೆಗಳನ್ನ ಕೂಡ ಹಾಕಿರ್ತಾರೆ ಅಲ್ಲಿ. ಅಂದರೆ ಕಾಲು ಎತ್ತಿಡೋದಾಯಿತು ಮತ್ತು ಸ್ಲೈಡ್ ಮಾಡೋದಾಯ್ತು, ಅದೆಲ್ಲ ಕೂಡ ಹಾಕಿರ್ತಾರೆ. ಸೊ ಯಾರು ಚೆನ್ನಾಗಿ ಆಡಿ ಅಂದರೆ ಒಂದು ಯಾವುದೇ ರೀತಿ ಅಂತ ಒಂದು ಫಾಲ್ ಮಾಡ್ದೇ ತೊಗೊಂಡೋಗಿ ಯಾರು ಪಾಸ್ ಮಾಡ್ತಾರಲ್ಲ ಅವ್ರು ಕರೆಕ್ಟಾಗಿ ಆಡ್ತಿದ್ದಾರೆ ಅಂದ್ರೆ. ಸೊ ಟೋಟಲ್ 3 ಬಾಲ್ಗಳನ್ನ ಕಟ್ಟಿರ್ತಾರೆ. 3 ಬಾಲ್ಗಳನ್ನ ಯಾರು ಮೊದಲನೇದಾಗಿ ತೊಗೊಂಡೋಗ್ಬಿಟ್ಟು ನೀವು ಲಾಸ್ಟಲ್ಲಿ ನೋಡ್ತಿದ್ರೆ ಅಲ್ಲೊಂದು ಅಂದರೆ ಒಂದು ಗೋಲ್ ಪೋಸ್ಟ್ ಥರ ಇಟ್ಟಿದ್ದಾರೆ, ಅದ್ರಲ್ಲಿ ಹೋಗ್ಬಿಟ್ಟು ಬಾಲ್ ಹಾಕಬೇಕಾಗತ್ತೆ. ಸೊ ಇದರಲ್ಲಿ ನಮ್ಮ ರಜತ್ ಅವ್ರ ತಂಡ, ಹನುಮಂತ ಮೋಕ್ಷಿತ್ ಅವ್ರ ತಂಡ 3 ಬಾಲ್ಗಳನ್ನ ಮೊದಲನೇದಾಗಿ ಹಾಕಿ ವಿನ್ನರ್ ಆಗಿದ್ದಾರೆ. ಇನ್ಫ್ಯಾಕ್ಟ್ ತ್ರಿವಿಕ್ರಮರ್ ತಂಡ ಒಂದು ಬಾಲ್ ಕೂಡ ಹಾಕೋಕ್ಕಾಗಿಲ್ಲ ಅಲ್ಲಿ. ನೀವು ತ್ರಿವಿಕ್ರಮರ್ ತಂಡದಲ್ಲಿ ನೋಡಿದರೆ ಮೊದಲನೇದಾಗಿ ಮಂಜು ನಿಂತ್ಕೊಂಡಿರ್ತಾರೆ, ಅಂದರೆ ಮೊದಲು ಬಾಲ್ ತೊಗೊಂಡ್ಬಿಟ್ಟು ಪಾಸ್ ಮಾಡೋದಕ್ಕೆ. ಸೆಕೆಂಡ್ ಬಂದು ಚೈತ್ರ ಅವರು, ಮೂರನೇದಾಗಿ ಬಂದು ಗೌತಮ್ ಅವರು, ಮತ್ತು ನಾಲ್ಕನೇದಾಗಿ ಬಂದು ಭವ್ಯ ಅವರು. ಅಂದರೆ ಭವ್ಯ ಅವರು ಬಂದು ಕೊನೆಯಲ್ಲಿ ಇರ್ತಾರೆ. ಸೊ ಇಲ್ಲಿ ನಮ್ಮ ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ನೀವು ನೋಡಿದ್ರೆ ಚೈತ್ರ ಅವ್ರ ಹತ್ರ ಮಂಜು ಅವರು ಎಷ್ಟೊಂದು ಸತಿ ಬಾಲ್ಗಳನ್ನ ಪಾಸ್ ಮಾಡ್ತಾರೆ, ಎಷ್ಟೋ ಒಂದು 30-35 ಬಾಲ್ಸ್ಗಳನ್ನ ಪಾಸ್ ಮಾಡ್ತಾರೆ, ಅಂದರೆ 30ರಿಂದ 35 ಬಾಲ್ಗಳನ್ನ. ಬಟ್ ಅವರು ಚೈತ್ರ ಅವ್ರಿಗೆ ಗೊತ್ತಿಲ್ಲ, ಅಂದರೆ ಅವ್ರಿಗೆ ಬ್ಯಾಲೆನ್ಸಿಂಗ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ ನಮಗೆ. ಅಂದರೆ ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಅಂದರೆ ಈ ಪರ್ಟಿಕ್ಯುಲರ್ ಈ ಆಟಕ್ಕೆ ಅಂತ ಬಂದಾಗ ಬ್ಯಾಲೆನ್ಸಿಂಗ್ ಬರಲ್ಲ ಅವ್ರಿಗೆ. ಒಂದು ಬಾಲ್ನು ಕೂಡ ಅವ್ರು ಪಾಸ್ ಮಾಡೋಕ್ಕಾಗಿಲ್ವಂತೆ. ಅಂದರೆ ಮೊದಲ ಪ್ಲೇಸಲ್ಲಿರುವಂಥ ಮಂಜು ಅವರು ಬಾಲ್ನ ಚೈತ್ರ ಅವ್ರಿಗೆ ಕೊಡ್ತಾರೆ, ಚೈತ್ರ ಅವ್ರು ಬಂದು ಗೌತಮಿಗೆ ಪಾಸ್ ಮಾಡಬೇಕಾಗುತ್ತೆ. ಅಂದರೆ ಆ ಕೋಲ್ ಮೇಲ್ಗಡೆ ಬಾಲ್ನ ಇಟ್ಕೊಂಡು. ಸೊ ಅವ್ರು ಒಂದು ಬಾಲ್ನು ಕೂಡ ಗೌತಮಿಗೆ ಪಾಸ್ ಮಾಡೋಕ್ಕಾಗಿಲ್ವಂತೆ ಅಲ್ಲಿ. ಸಿಕ್ಕಾಪಟ್ಟೆ ಮಾತುಗಳು ಬರುತ್ತೆ ಅಲ್ಲಿ. ಗೈಸ್, ನಿಮ್ಗೇನು ಅನ್ನಿಸ್ತು ಅಂದರೆ ನಿಮ್ಮ ಪ್ರಕಾರ ಯಾವ ತಂಡ ಗೆಲ್ಲಬೇಕಿತ್ತು ಅಂತ? ಗೈಸ್, ಅಂದರೆ ಇನ್ನೊಂದು ಏನು ಗೊತ್ತಾ, ಈ ಟಾಸ್ಕಲ್ಲಿ ಯಾರು ವಿನ್ನರ್ ಆಗ್ತಾರಲ್ಲ ಅವ್ರು ಬಂದು ಅಪೋಸಿಟ್ ತಂಡದಲ್ಲಿರುವಂಥವ್ರನ್ನ ನಾಮಿನೇಟ್ ಮಾಡೋಂಥ ಅಷ್ಟೇ ಅಂತಲ್ಲ, ಏನು ಗೊತ್ತಾ, ಅಂದರೆ ಇವಾಗ ಗೆದ್ದಿರುವಂಥ ತಂಡದವರು ಅವ್ರ ತಂಡದಲ್ಲಿ ಒಬ್ಬರನ್ನ ಸೇಫ್ ಕೂಡ ಮಾಡ್ಕೋಬೋದು. ಇದು ಒಂದು ಒಳ್ಳೆ ಅಂದರೆ ಏನು ಗೊತ್ತಾ, ಒಂದು ತುಂಬ ಒಳ್ಳೆ ವಿಚಾರ ಇದು. ನೋಡಿ, ರಜತ್ ಅವ್ರ ತಂಡದಲ್ಲಿ ಆಲ್ರೆಡಿ 3 ಜನ ನಾಮಿನೇಟ್ ಆಗಿದ್ದರು ನಮಗೆ ತೋರಿಸ್ದಂಗೆ. ಮೋಕ್ಷಿತಾ ಅವರು, ರಜತ್ ಅವರು ಮತ್ತು ನಮ್ಮ ಐಶ್ವರ್ಯ ಅವರು 3 ಜನ ಕೂಡ ನಾಮಿನೇಟ್ ಆಗಿದ್ದರು. ಮಿಕ್ಕಿರೋದಿನ್ನು ಹನುಮಂತ ಮತ್ತು ಧನರಾಜ್ ಅವರು. ಸೊ ಇಲ್ಲಿ ನಮಗೆ ಸಿಕ್ಕಿರೋ ಅಪ್ಡೇಟ್ ಪ್ರಕಾರ ಹನುಮಂತ ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಅಂದರೆ ನಮ್ಮ ಕರ್ನಾಟಕ ಕದರ್ ತಂಡದಲ್ಲಿ ಟೋಟಲ್ ಬಂದು ಎಷ್ಟಪ್ಪ, 4 ಜನಗಳು ನಾಮಿನೇಷನ್ಲಿದ್ದಾರೆ. ಧನರಾಜ್ ಒಬ್ಬರನ್ನ ಬಿಟ್ಟು ಮಿಕ್ಕಿರೋ 4 ಜನಗಳು ನಾಮಿನೇಷನ್ಲಿದ್ದಾರೆ. ಅದಾದಮೇಲೆ ಈ ಒಂದು 4ನೇ ಟಾಸ್ಕ್ ಗೆದ್ದ ಮೇಲೆ ರಜತ್ ಅವ್ರ ತಂಡ ಏನಿದೆ ನೋಡಿ, ತ್ರಿವಿಕ್ರಮರನ್ನ ನಾಮಿನೇಟ್ ಮಾಡ್ತಾರೆ ಅಪೋಸಿಟ್ ತಂಡದಲ್ಲಿ. ಸೊ ಅದಾದಮೇಲೆ ಅವರ ತಂಡದಲ್ಲಿ ಕೂಡ ಒಬ್ಬರನ್ನ ಸೇಫ್ ಮಾಡ್ಕೋತಾರೆ ಅಂತ, ಮೇ ಬಿ ಮೋಕ್ಷಿತ ಅಥವಾ ರಜತ್ ಅವ್ರನ್ನ ಸೇಫ್ ಮಾಡ್ಕೊಂಡಿರ್ಬೋದು. ಗೈಸ್, ನಿಮ್ಗೆ ಏನಿರ್ತೈತೆ ಅಂದರೆ ನೀವೇನಾದ್ರು ಈ ಟಾಸ್ಕ್ ವಿನ್ ಆಗಿದ್ರೆ, ಸೊ ನೀವು ಬಂದು ಯಾರನ್ನ ಸೇಫ್ ಮಾಡ್ತಾ ಇದ್ದಾರೆ ನಿಮ್ಮ ಒಂದು ತಂಡದಲ್ಲಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೊದಲು ಹೇಳ್ದಂಗೆ ನಿಮ್ಮ ಒಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಮತ್ತು ನಿಮ್ಮ ಪ್ರಕಾರ ಈ ಒಂದು ಎರಡು ತಂಡಗಳಲ್ಲಿ ನಿಮ್ಮ ಫೇವ್ರೇಟ್ ತಂಡ ಯಾವುದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಗೈಸ್, ಅಂದರೆ ನೀವು ನಿನ್ನೆ ಕೂಡ ನೋಡಿದ್ರೆ ಚೈತ್ರ ಉಸ್ತುವಾರಿ ಎಷ್ಟು ಅಂದರೆ ಏನಪ್ಪ ಎಷ್ಟರ ಮಟ್ಟಿಗೆ ಸರಿ ಇತ್ತು ಅಂತ ನಿಮ್ಗೆ ಅನಿಸ್ತು? ನನ್ನ ಪ್ರಕಾರ 100% ತಪ್ಪಿತ್ತು. ಅವ್ರು ಏನು ಅಪೋಸಿಟ್ ಅಲ್ಲ, ಏನು ಗೊತ್ತಾ, ಅವ್ರು ಸ್ವಲ್ಪ ಆ ಸೈಡ್ ಹೋದರೂ ಕೂಡ ಅದಕ್ಕೆ ಫಾಲ್ ಅಂತವ್ರೆ, ಮಾತಾಡಿದ್ರು ಫಾಲ್ ಅಂತೆ. ಅಂದರೆ ಏನು ಗೊತ್ತಾ, ರಜತ್ ಅವ್ರದ್ದು ಕೂಡ ತಪ್ಪಿದೆ ಅಲ್ಲಿ. ರಜತ್ ಅವರು ತಪ್ಪಿಲ್ಲ ಅಂತ ನಾನು ಹೇಳ್ತಾರೆ, ಬಟ್ ಆಟ ಅಂತ ಬಂದಾಗ ಚೈತ್ರ ಅವ್ರು ಮಾಡಿ ಉಸ್ತುವಾರಿಂದನೇ ಅಂದರೆ ರಜತ್ ಅವ್ರ ಕಡೆಯಿಂದ ಜಾಸ್ತಿ ಫೌಲ್ಗಳಾಗಿದೆ ಅಲ್ಲಿ. ಅಂದರೆ ಪದೇ ಪದೇ ಬಂದ ಅಂದರೆ ಪದೇ ಪದೇ ಅವ್ರು ಬಂದು ಮಾತಾಡೋದಾಯಿತು, ಮತ್ತು ಅವನ ಗೇಮ್ನ ಸ್ಟಾಪ್ ಮಾಡೋದಾಯಿತು. ಅದನ್ನು ಮಾಡಿದ್ದೆ ಚೈತ್ರ ಅವರು ಉಸ್ತುವಾರಿಲಿ, ಚೈತ್ರ ಉಸ್ತುವಾರಿ ತಪ್ಪು ಮಾಡಿದಾಗ. ಸೊ ಎಲ್ಲ ಸ್ಟಾರ್ಟ್ ಆಯಿತು ಚೈತ್ರದಿಂದನೇ ಅಂತ ನನ್ನೊಂದು ಒಪಿನಿಯನು. ಅಂದರೆ ಏನು ಗೊತ್ತಾ, ಫಿಸಿಕಲಿ ರಜತ್ ಅವ್ರು ಕೂಡ ಟಚ್ ಮಾಡಿದ್ದು ತಪ್ಪು, 100% ತಪ್ಪು. ಅದ್ರ ಬಗ್ಗೆ ಇನ್ಫ್ಯಾಕ್ಟ್ ಏನು ಗೊತ್ತಾ, ಅವ್ರು ಸಾರಿ ಕೂಡ ಕೇಳ್ತಾರೆ ಹೋಗ್ಬಿಟ್ಟು ಅಲ್ಲಿ ಚೈತ್ರ ಜೊತೆಗೆ. ಇನ್ಫ್ಯಾಕ್ಟ್ ಚೈತ್ರ ಕೂಡ ಒಪ್ಕೋತಾರೆ ಸಾರಿನ. ಬಟ್ ಮಿಡಲಲ್ಲಿ ಮಂಜೂರ್ ಜೊತೆ ಕೂಡ ಸ್ವಲ್ಪ ಜಗಳ ಆಗುತ್ತೆ ರಜತ್ ಅವ್ರಿಗೆ. ಸೊ ಗೈಸ್ ನೋಡಿ, ಚೈತ್ರ ಅಂದರೆ ಚೈತ್ರ ಪರವಾಗಿ ಬಂದು ಉಗ್ರ ಮಂಜೂರ್ ಜಗಳ ಮಾಡ್ತಾರೆ ರಜತ್ ಅವ್ರ ಜೊತೆಗೆ. ಬಟ್ ನೋಡಿದರೆ ಚೈತ್ರ ಮತ್ತು ರಜತ್ ಅವರಿಬ್ಬರು ಕೂಡ ಒಂದಾಗ್ತಾರೆ. ಕೊನೆಯಲ್ಲಿ ಉಗ್ರ ಮಂಜು ಮತ್ತು ರಜತ್ ಅವರಿಬ್ಬರು ಜಗಳ ಮಾತ್ರ ಮಿಕ್ಕತ್ತಲ್ಲಿ. ಸೊ ಅಂದರೆ ಏನಪ್ಪ, ಜಗಳ ಆಡಿದವ್ರು ಇಬ್ಬರು ಕೂಡ ಒಂದಾಗ್ಬಿಡ್ತಾರೆ. ಮಿಡಲಲ್ಲಿ ಅವ್ರಿಗೆ ಸಹಾಯ ಮಾಡೋಕ್ಕಂತ ಬಂದವರೇ ಅಂದರೆ ನಿಜವಾದ ಒಬ್ಬ ಏನು ಜಗಳಗಾರಾಗಿ ನಿಂತ್ಕೊಂಡ್ರು ಮಿಡಲಲ್ಲಿ. ಓಕೆ, ಅದಾದ್ಮೇಲೆ ಈ ಟಾಸ್ಕ್ ಅಂತ ಬಂದಾಗ ಸೊ ಕರ್ನಾಟಕ ಕದರ್ ತಂಡದವರು ವಿನ್ ಆಗಿದ್ದಾರೆ ಅಂತ ಹೇಳಿದೆ. ಸೊ ಈ ಟಾಸ್ಕ್ನ ಗೆದ್ದಿರುವಂಥ ರಜತ್ ತಂಡದವರು ಒಂದು ಸ್ಪೆಷಲ್ ಅಧಿಕಾರ ಸಿಗುತ್ತೆ, ಅಂದರೆ ಅವ್ರ ತಂಡದಲ್ಲಿ ನಾಮಿನೇಟ್ ಆಗಿರೋರನ್ನ ಯಾರಾದರೂ ಒಬ್ಬರನ್ನ ಇವ್ರು ಬಂದು ಸೇಫ್ ಮಾಡ್ಬೋದು ಅಂತ. ಸೊ ಮೇ ಬಿ ಮೋಕ್ಷಿತನ ಸೇಫ್ ಮಾಡಿರ್ಬೋದು ಅಂತ ನನಗೆ ಅನಿಸುತ್ತೆ. ಅದೇನಾದರೂ ಬಿಟ್ಟು ಅಂದರೆ ಐಶ್ವರ್ಯನ ಏನಾದರೂ ಸೇಫ್ ಮಾಡಿದರೆ, ಸೊ ಐಶ್ವರ್ಯ ಅವರು ಈ ವಾರ ಕೂಡ ಸೇಫ್ ಆಗ್ತಾರೆ ನಾಮಿನೇಷನಿಂದ. ಮತ್ತು ಕಾಸು ಅಂದರೆ ಗೊತ್ತೊಂದು ರೂಮರ್ಸ್ ಕೂಡ ಇದೆ, ಅಂದರೆ ಈ ವಾರ ಬಂದು ನೋ ಎಲಿಮಿನೇಷನ್ ವೀಕ್ ಇರುತ್ತೆ ಅಂತ. ಏನಕ್ಕೆ ಅಂತಂದರೆ ನಮ್ಮ ಗೋಲ್ಡ್ ಸುರೇಶ್ ಅವರು ಅಂದರೆ ಕ್ಯಾಪ್ಟನ್ ಆಗಿದ್ದರು ಕೂಡ ಮನೆಯಿಂದ ಈಚೆ ಬಂದಿರ್ತಾರೆ. ಅದಕ್ಕೆ ಮೇನ್ ಕಾರಣ ಏನಂತಂದರೆ ಅವರೊಂದು ಬಿಸ್ನೆಸ್ಸಲ್ಲಿ ಸ್ವಲ್ಪ ಏರುಪೇರು ಆಯ್ತಂತೆ, ಅಂದರೆ ನಷ್ಟಗಳು ಜಾಸ್ತಿ ಆಗ್ತಾಯಿತ್ತು. ಅವರ ಹೆಂಡತಿಗೆ ಅದನ್ನೇನೋ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗಿಲ್ವಂತೆ ಒಂದು ಆಗ್ತಾ ಇರೋಂಥ ಒಂದು ಲಾಸ್ನ. ಅದೇ ಕಾರಣದಿಂದಾಗಿ ಬಿಗ್ ಬಾಸ್ ಆಟ ಸಾಕು ಅಂದ್ಬಿಟ್ಟು ಅವ್ರನ್ನ ಮತ್ತೆ ಬಿಗ್ ಬಾಸ್ ಮನೆಗೆ ಈಚೆ ಕರ್ಕೊಂಡಿದ್ದಾರೆ. ಸೊ ತುಂಬ ಮಾತುಗಳು ಬಂತು 4ನೇ ಟಾಸ್ಕಲ್ಲಿ. ಸೊ ಅದಾದಮೇಲೆ ಭವ್ಯ ಅವರು ಕೂಡ ಹೇಳ್ತಾರೆ, ಆ ಥರ ಬೇಡ, ಸ್ವಲ್ಪ ಸ್ಲೋ ಆಗಿ ಆಟ ಆಡಿ, ಅಟ್ಲೀಸ್ಟ್ ಒಂದು ಬಾಲ್ ಆದರೂ ಹಾಕೋಣ ಅಂದ್ಬಿಟ್ಟು. ಬಟ್ ಚೈತ್ರ ಅವ್ರಿಗೆ ಬ್ಯಾಲೆನ್ಸಿಂಗ್ ಗೇಮೇ ಬರಲ್ಲ ಅಲ್ಲಿ, ಸ್ವಲ್ಪ ಕೂಡ ಬ್ಯಾಲೆನ್ಸಿಂಗ್ ಬರ್ತಾ ಇದ್ದಿಲ್ಲ ಅವ್ರಿಗೆ. ನಿಜವಾಗ್ಲೂ ತುಂಬ ಮಾತುಗಳು ಬರುತ್ತಲ್ಲ. ನೀವು ಅಂದರೆ ಏನು ಒಂದು ಏನು ಗೊತ್ತಾ, ನಿನ್ನೆ ದಿನ ಚೈತ್ರ ಅವರು ಏನು ಮಾಡಿದ್ರು ಕೂಡ ಅವರ ತಂಡದಲ್ಲರೂ ಎಲ್ಲರೂ ಕೂಡ ಅಂದರೆ ಏನಪ್ಪ ಕರೆಕ್ಟಾಗಿ ಆಡ್ತಾ ಇದೆ ಅಂತಲೇ ಹೇಳ್ತಾಯಿದ್ರು. ಬಟ್ ಇವತ್ತು ಚೈತ್ರ ಅವರು ಏನೇ ಮಾಡಿದ್ರು ಕೂಡ ಅವ್ರ ತಂಡದವ್ರು ಹೇಳ್ತಾರೆ ನೀನು ತಪ್ಪು ಮಾಡ್ತಾಯಿದೀಯ ಅಂತ. ಮಂಜು ಅವರು ಕೂಡ ಅಂದರೆ ಗೊತ್ತಾ ತುಂಬ ಸಲಹೆಗಳನ್ನ ಕೊಡ್ತಾಯಿದ್ರು. ಯಾಕಂದರೆ ಫಸ್ಟ್ ಬಾಲ್ ಪಾಸ್ ಮಾಡ್ತಾಯಿದ್ರು ಮಂಜು ಅವರು. ಮಂಜು ಅವರು ಬಾಲ್ ಪಾಸ್ ಮಾಡಿ ಚೈತ್ರ ಅವ್ರು ಹೇಳ್ತಾಯಿದ್ರು, ಅಂದರೆ ಗೊತ್ತಾ, ಆ ಕೋಲ್ ಏನಿರುತ್ತೆ ಕೈಲಿ ಇಟ್ಕೊಂಡಿರೋ ಕೋಲ್ ಅದನ್ನ ಪೂರ್ತಿ ಮೇಲ್ಗಡೆ ತೊಗೊಂಡು ಹೋಗಮ್ಮ, ಅಂದರೆ ಬ್ಯಾಲೆನ್ಸ್ ಸಿಗುತ್ತೆ ಅಂದ್ಬಿಟ್ಟು. ಅಲ್ಲಿ ಚೈತ್ರ ಅವರು ಅಣ್ಣ ನೋಡಿ ಅಣ್ಣ ಅಂದರೆ ಏನದು ಅಣ್ಣ ಚೆಕ್ ಮಾಡಿ ಅಣ್ಣ, ಅಂದರೆ ಕೋಲ್ ಪೂರ್ತಿ ಮೇಲೆ ಎತ್ತಿದಿನ ಬ್ಯಾಲೆನ್ಸ್ ಆಗಿದೆ ನೋಡಿ ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ಬಿಸಾಕ್ತಾರೆ ಅವರು. ಜಸ್ಟ್ ಒಂದು ಬಾಲ್ನ ಕೂಡ ಅವ್ರು ಗೌತಮಿ ಪಾಸ್ ಮಾಡೋಕ್ಕೆ ಆಗಿಲ್ಲ ಅಲ್ಲಿ ಕೊಟ್ಟಿರೋಂಥ ಟೈಮಲ್ಲಿ. ಸೊ ಆಗ್ತಿಲ್ಲ ಅಂತಲೇ ಚೈತ್ರ ಒಪ್ಕೋತಾರೆ ಕೊನೆಗೂ ಕೂಡ.
ತುಂಬ ಮಾತುಗಳು ಬರುತ್ತೆ ಇಲ್ಲಿ. ಮಂಜು ಅವರು ಕೂಡ ಹೇಳ್ತಾರೆ, ಅಂದರೆ ಏನು ಗೊತ್ತಾ, ನಮ್ಮ ಓನ್ಗಾಗಿ ಆಡ್ತಾ ಇಲ್ಲ ನಾನು, ಯಾರನ್ನಾದ್ರೂ ಒಬ್ಬನು ಸೇಫ್ ಮಾಡೋಕ್ಕೆ, ಅಂದರೆ ನಾಮಿನೇಷನ್ದ ಸೇಫ್ ಮಾಡೋಕ್ಕೆ ಆಟ ಆಡ್ತಿರೋದು. ಏನಕ್ಕೆ ಅಂತಂದರೆ ಫಿನಾಲಿ ವಾರ ಕೂಡ ಹತ್ರ ಬರ್ತಾ ಇದೆ, ಯಾರಾದರೂ ಒಬ್ಬ ನಮ್ಮ ತಂಡದಲ್ಲಿ ಸೇಫ್ ಆದರೆ ತುಂಬ, ಅಂದರೆ ಏನಪ್ಪ, ತುಂಬ ಉಪಯೋಗ ಆಗುತ್ತೆ ಅದು ಅಂತಲೇ ಅವ್ರ ಮಾತುಗಳನ್ನ ಹೇಳ್ತಾರೆ. ಬಟ್ ಬ್ಯಾಲೆನ್ಸಿಂಗ್ ಗೇಮ್ ಬರಲ್ಲ ಚೈತ್ರ ಅವ್ರಿಗೆ. ಅದೇ ಕಾರಣದಿಂದ ಒಂದು ಬಾಲ್ ಕೂಡ ಪಾಸ್ ಮಾಡೋಕ್ಕಾಗಿಲ್ಲಂತೆ. ಅಪೋಸಿಟ್ ತಂಡದಲ್ಲಿದ್ದವ್ರು ನೀವು ನೋಡಿದ್ರೆ ಮೂರು ಅಂದರೆ ಒಂದು ಮೂರು ಬಾಲ್ಗಳನ್ನು ಕೂಡ ಪಾಸ್ ಮಾಡ್ತಾರೆ ಅವರು. ಬಟ್ ಚೈತ್ರ ಅವ್ರಿಗಾಗಿಲ್ಲ. ಸೊ ಇದರಲ್ಲಿ ಕರ್ನಾಟಕ ತಂಡ ವಿನ್ ಆಗಿದೆ. ಮಧ್ಯೆ ಹೇಳ್ದಂಗೆ ಗೈಸ್, ಸಂಜೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಕೂಡ ಪಿನ್ ಮಾಡಿರ್ತೀನಂತೆ. ಸೊ ಇನ್ನೂ ಕೂಡ ಯಾರು ಜಾಯ್ನ್ ಆಗಲ್ಲ, ಗ್ರೂಪ್ ಜಾಯ್ನ್ ಆಗಲ್ಲ, ಯಾಕಂದ್ರೆ ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಗ್ರೂಪಲ್ಲೇ ಬರುತ್ತೆ. ಸೊ ಅದಾದಮೇಲೆ ಅಂದರೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಅವರ ಹೆಸರನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮೊಂದು ಫೇವ್ರೇಟ್ ತಂಡ ಯಾವುದು ಕರ್ನಾಟಕ ಕದರ್ ಮತ್ತು ನಮ್ಮ ಕರ್ನಾಟಕ ಖಿಲಾಡಿಗಳ ತಂಡದಲ್ಲಿ? ಸೊ ಆಗಿರುವಂಥ 4 ಟಾಸ್ಕಲ್ಲಿ 3 ಟಾಸ್ಕ್ನ ಬಂದು ನಮ್ಮ ತಿರುಗಮರ ತಂಡ ವಿನ್ ಆಗಿದೆ, ಕರ್ನಾಟಕ ಕಿಲಾಡಿಗಳ ತಂಡ. ಸೊ ಇನ್ನೂ ಒಂದು ಟಾಸ್ಕ್ನ ಕರ್ನಾಟಕ ಕದರ್ ವಿನ್ ಆಗಿದ್ದಾರೆ. ಸೊ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.